ತೀರದಿ ನಿಂತ ಯತಿವರ ನ್ಯಾರೇ, ಪೇಳಮಯ್ಯ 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 ಪೇಳಮಯ್ಯ, ಸಂಗೀತ ಪ್ರಿಯ ಮಂಗಳ ಸುಗುಣ ತರಂಗ.
ಸೇವೆ ಒಂದೇ ಇಲ್ಲ, ಎಲ್ಲ ಸೇವೆ ಮಾಡ್ತಾ ಇದ್ದಾರೆ. ನಾನು ಮುಂದೆ ಮುಂದೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬಹಳ ಅನ್ಯಾಯ ಮಾಡಿದ್ದಾರೆ ಇವರಿಗೆ. ಯಾಕಂದ್ರೆ ಎಷ್ಟೋ ತಿಂಗಳು MLA ಆಗಿದ್ದಾರೆ, ಎಲ್ಲ ಮಾಡಿದ್ದಾರೆ, ಒಂದು ಮಂತ್ರಿ ಪದವಿ ಕೊಟ್ಟಿಲ್ಲ ಅವರು. ನಾನು ಬೇರೆ ಸೂಚನೆ ಮಾಡ್ತಾ ಇಲ್ಲ ನಾನು. ಆಗ ರಾಯನ್ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಒಂದಾದ ನೀವು ಮಂತ್ರಿಯಾಗಿ ಆದಷ್ಟು ಬೇಗ ಒಂದು ಮಂತ್ರಿಯಾಗಿ ಜನಸೇವೆ ಮಾಡೋ ಭಾಗ್ಯ ಕೊಡಲಿ, ನಿಮ್ಗೆ ಆರೋಗ್ಯ ಕೊಡಲಿ, ಸರ್ವೇಶ ಕುಟುಂಬನ ಕ್ಷೇಮ ಕ್ಷೇಮ ವಿಜಯ ಆಯುರ ಆರೋಗ್ಯ ಕೊಟ್ಟು ನಿಮ್ಮ ಕುಟುಂಬದನ್ನ ಕಾಪಾಡಲಿ ಅಂತ ನಾವು ರಾಯನ್ನ ಬೇಡ್ಕೊಳ್ತಾ ಇದ್ದೀವಿ. ಮಂತ್ರಿ ಆಗಬೇಕು ಅಂತೆ, ಮಂತ್ರಿ ಪದವಿ ಕೊಟ್ಟೆ ಕೊಡಬೇಕು, ಮಾಡಬೇಕು ಅಂತ. ಯಾಕೆಂದ್ರೆ ನಮ್ಮ ರಾಜ್ಯದ ಅಂತ ನಮಗೆ ಆಸೆ ಅಂತ ಕೇಳ್ಕೊಂಡು ರಾಯನ್ನ ನಾವು ಬೇಡ್ಕೊಳ್ತೀವಿ ಸ್ವಾಮಿ.
ಚೆಲುವ ಸುಮುಖ ಫಣೆಯಲಿ ತಿಲಕನಾಮಗಳು ನೋಡಮಯ ನೋಡಮಯ, ಜಲಜಮಣಿಯು ಕೊರಳಲಿ ತುಳಸಿ ಮಾಲೆಗಳು ನೋಡಮಯ.